ಒಂದ್ ಎಕರೆಗೆ ಸಿಂಗ ಸಾಲ ಏಸಿರ್ತಾವ?
ಎಷ್ಟು?
ನೀ ಯಾರ ಮಾತು ಕೇಳ್ಬೇಡ, ಅವರೆಲ್ಲ ಹೇಳುವಾರ ನೀನು ಬಾವು ಕನ್ಸ ಕೇಳ್ತಾರ ನೋಡ ಅವ್ರ.
ಎರಿ ಅಂದ್ರ ತಲಿ ತೋರಿಸ್ಬೇಕು, ಮಸಾರಿ ಅಂದ್ರ ಕೆಂಪದ ತಿಕ್ಕಳಿ ಇಂಥವು ತೋರಿಸ್ಬೇಕು.
ಮತ್ತ ಕಾರ್ಲ್ ಅಂದ್ರ?
ಕಾಡ್ಗಿ ಕಾಡ್ಗಿ.
ಅವೇ ನಾ ಕೇಳಿದ್ದ ಕಾರ್ಲ್ ಕಾರ್ಲ್.
ಕಾಡ್ಗಿ ತೋರಿಸ್ಬೇಕು.
ಅದು ಎರಿಗೆ ಟಚ್ ಆಗತ್ತದ ಅಲ್ಲಿ ತೆಳಗಿನ ಮ್ಯಾಗ. ಸೌಳಂದ್ರಿ ಅಂತ ತೋರಿಸ್ತಿ.
ಅಯ್ಯೋ ಒಲ್ಲೆ ಹೋಗ್.
ನಾ ಬಿಚ್ಚ ಹೇಳ್ತಿದ್ದೆ ವಜ್ಜಕತಿ ನಕ್ಕಿಗೆ ಅದ. ಯಾಕೆ ಸುಮ್ಮನೆ ನನ್ನ ಕೈಯಾಗ ಹರಿದ 12 ಮಾಡ್ಕೊಂತಿ?
ಬಾ, ಒಂದು ಸೇರ್ ರೊಟ್ಟಿ ಕೊಡ್ಬಾ, ಇಷ್ಟ ಹಾಕೋ ಅಂತ ಮಾಡ್ತೀನಿ.
ಬಾಯ್ ರೊಟ್ಟಿ ನಾ ಆಗಿಲ್ಲ ಅಂದಲ್ಲ, ಒಂದು ಸೇರಿಗೆ ರೊಟ್ಟಿ ಎಸಕು?
ಹಾಂ. 20.
ನೀ ಯಾವ ಮಾಡಿವ ಕಾಕ? ಇವನ್ ಅವನ್ ನಿಂದ ಬಿಡ, ಏಯ್ ನಿಂದ ಬಿಡು.
5 5.
ಇವಂದು ಟ್ರ್ಯಾಜಿಡಿ ಕೇಳಿಲ್ಲಿ. ನಮ್ಮ ಚಿಗ ಊರಿಗೆ ಹೋದಾಗ ದಿನ ಪಾಟ್ ಪಾಟ್ ಇವನ ಚಾಲೂ ಮಾಡಿರ್ತಾನ ಮನ್ಯಾಗ.
ಎಷ್ಟಕ್ಕ? ಆರ ಆರ ಆರ.
ಆಧಾರ್ ಕಾರ್ಡ್ ತಂದು ಯಾವ ಚಿಗವ ಜಗಳ ಮಾಡಿ ಹೊಕ್ಕಳ ಅವ. ಇವ ಒಲಿ ಮುಂದೆ ಪಾಟ ಪುಟ್ಟು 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 ಪಾಟ್. ಒಂದು ಸೇರಿಗೆ ಎಟ್ಟಕ್ಕ ರೊಟ್ಟಿ?
ಹೇಳತ್ತೀನಲ್ಲ. 6.
ಅವೇನು ಮನುಷ್ಯರ್ ತಿನ್ನೋ ರೊಟ್ಟಿ ಆಗಿರಕ್ಕಿಲ್ಲ ಅವು.
21. ಹಾ.
ಎಷ್ಟ?
21.
ಹೌದಲ್ಲ?
ಹಾ.
ಚಲೋ ಅಡ್ಡಿಲ್ಲ ಬಿಡ, ನಿಮ್ಮ ಅಪ್ಪ ಭಾರಿ ಕಲ್ಸ್ಯಾನ ನಿನಗ. ಒಮ್ಮೆರ ಹೊಲ ಕಸ ತೆಗ್ದೀನ?
ಬಾ. ಅವಿ ಶೇಂಗಾದೊಲ್ದಾಗ ತೆಗ್ದಿ.
ನೀ ಅದ್ರ ತೆಗದಿ?
ಶೇಂಗದ ಹೊಲ.
ಹೌದಲ್ಲ?
ಹಾ.
ಒಂದು ಎಕರೆಕ್ಕ ಎಷ್ಟು ಸಾಲ ಇರ್ತಾವು?
ಅಕ್ಕ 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 ಅಕ್ಕ.
ಯವ್ವ ಸೊನ್ನಿ ಮಾಡ್ರಿ, ಅವ ಮರ್ಯಾದೆ ತೆಗಿತಾವ ನಾವ. ನಮ್ಮ ಹೆಣ್ಮಕ್ಳು ಮರ್ಯಾ ನಂದು ಹೋದ್ರೆ ನಿಮ್ದು ಹೋದಂಗೆ ಹೋದವ್ರು.
ಯಾರ? ನೀ ಮೂರು ಬಿಟ್ಟಿ, ಅವ್ರ ಹಂಗ ಬಿಟ್ಟು ಕುಂತಿಲ್ಲ ಯವ್ವ.
ತಡಿ ನಮ್ಮ ಹೋಗಿ.
ಚಲೋ ಮನೆತನದಾರ ಅದಾರ. ನೀ ಕಿಸಬಾಯಿ, ನನ್ನ ಬಾಯಿ ಐತಿ ಮೊದಲ ಸುಮಾರ. ಹೇಳ
ನಮ್ಮ ಹೆಸರ ಮೇಲೇನ ಹಾಡ್ತೀವಿ ಅಂತಾರೆ. ಒಂದರ ತಂದೆ ತಾಯಿ ಅಕ್ಕ ತಂಗಿ ಮೇಲೆ ಬರ್ದ.
ಇಲ್ವಾ? ಹಾಡು ಏನ ಹಾಡಿದಲ್ಲಿ ನಮ್ಮ?
ಆಕಳ ಮಾರ್ಯಾವ ಒಳಗ.
ನೀ ಏನು ಹೆಗ್ಗನ ಮಾರ್ಯಾಕೇನ? ಇಲ್ಲ, ಇನ್ನೊಮ್ಮೆ ಇನ್ನೊಮ್ಮೆ.
ನಾವ್ ಹೆಗ್ಗಣ್ ಮರಲ್ಲ, ನಾ ಬ್ಯೂಟಿಫುಲ್.
ಇಲ್ಲ ಇಲ್ಲ, ಚಂದ ಐತೆ ಅದು. ಆಕಳ ಮಾರ್ಯಾವ
ಒಳಗ ಹೋರಿ ಗುಣದವ.
ಸಾಕಿಟ್ಟ.
ಹಾ.
ಒಳಗ ಹೋರಿ ಗತ್ತೈತೆ ಅನ್ನೋದು ನಿಮಗೆ ಪಕ್ಕಾ ಗೊತ್ತೈತಲ್ಲ, ಅಟ್ಟ ಸಾಕು ನಮಗೆ.
ಹಂಗಲ್ಲ, ನಿಮ್ ಮರ್ಯಾದೆ ಜಾಸ್ತಿ ಕಳಿಬಾರ್ದು ಅಂತ ಹೇಳ್ಬಿಟ್ಟು ಏನೋ ಮರ್ಯಾದೆ ಉಳ್ಸಕಂತ ಹೇಳಿವಿ ಅಷ್ಟ.
ಎಲ್ಲಿ ಐತಿ? ಅಲ್ಲ, ನಿಮಗರ ಎಲ್ಲಿ ಐತದ?
ಹಾಡಿವಿ ಹಾಡಿವಿ. ಹಲೋ,
ಎಲ್ಲಿ ಸಿಗುತ್ತದ? ಒಂದು ಕವನ ಬರದಿಲ್ಲ ಹಾಡು ನಮ್ಮ ಸಂಬಂಧ.
ನಮಗೆಲ್ಲ ಐತಿ. ಏ ಹೌದು, ಸ್ಪೆಷಲ್ ಆಗಿ ಬರ್ದೀನಿ.
ಹಾ ಹೇಳ.
ಯಾರ್ಯಾರ ಬರತೀರ
ಅಪ್ಪಿ, ನಿನ್ನ ಎದಕ್ಕೆ ಕರ್ಸಿವ್ ನಾವು?
ಹಾಡಕ.
ಮತ್ತೆ ಯಾರ್ಯಾರು ಬರ್ತೀರಂದ್ರೆ ಒಟ್ರು ಬರಿಗಟ್ಟ ನಿಂತೀವಿ ನಾವು ಒಟ್ರು.
ಅದು ಕವನ ಸ್ಪೆಷಲ್ ಆಗಿ ಬರ್ದಿದ್ದು ರಾತ್ರಿ ಕುತ್ಕೊಂಡ.
ಓ ಹೌದಾ? ಹೇಳಿ ಹೇಳಿ ಇನ್ನೊಮ್ಮೆ.
ಹಾ, ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ,
ಹಾ, ಅಪ್ಪಿ, ಅದು ನಿಮ್ಮ ಅಕ್ಕ ತಂಗಿದು ಪರ್ಸನಲ್, ಅದು ಬಂದಿದ್ದು ಹೋಗಿದ್ದು ತಗೊಂಡ್ ನಾವೇನ್ ಮಾಡೋದೈತವಣ.
ಅದ್ ಕವನ, ಅದದ ಕವನ. ಹಾ, ನಮ್ಮ ಅಪ್ಪಾಗ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ ಮಾಡತೀರೋ.
ವಾ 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 ವಾ. ಹಾ. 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 ಹಾ ಹಾ. ಬಾಯ್.
ಹಾ, ಹೇಳು.
ನೀವು ಲವ್ ಮಾಡಿದ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಟ್ಟು ದಾರಿಗೆ ಹೋಗ್ತಿದ್ವಿ?
ನೀವು ನಿಯತ್ತಾಗಿರಕ್ ಸಾಧ್ಯನೇ ಇಲ್ಲ. ನಿಯತಿ ಹೆಸರಂದ್ರ ನಾವ ಹೆಣ್ಮಕ್ಳು.
ಏಯ್! ನಿನ್ನವನು 30 ರೂಪಾಯಿ ಲಿಪ್ಟಿಕ್ ಹಚ್ಚು ನಿನಗ ಇಟ್ಟಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು.
ಏನು ಗಳಿಸೀನಿ? 770 ರೂಪಾಯಿ ಕ್ವಾರ್ಟರ್ ಕುಡ್ದು ಏನು ಮಾಡಿ?
ಅಭಿ ಟೇರು.
ಹಾ.
ಯಾಕಿಟ್ಟು ಮಾಡತ್ತೆ
ಮತ್ತು ನಮಗ ಸಿಟ್ಟು ತರ ಲಿಪ್ಟಿಕ್ ಬಗ್ಗೆ ಮಾತಾಡಬೇಡ.
ನಿನಗೆ 500 ರೂಪಾಯಿ ಐ ಥೋ ಹಲಸ್.
500 ಐತಿ ಇದು. ಅವಿ.
ಒಟ್ಟು ಶಿವಪ್ರಸಾದ್ ನೋಡತ್ಲೆ ಹೆಂಗ್ ಮಾಡೋದನ ಹೆಂಗ? ಏ
ಏನೇ ಮಾಡೋ ಲಿಫ್ಟಿಕ್ ವಿಷಯದಾಗ ಬರಬೇಡ, ಯಾಕಂದ್ರೆ 500 ರೂಪಾಯಿ, 500, 1000 ರೂಪಾಯಿ ಒಂದ್ ಲಿಫ್ಟಿಕ್ ಇರ್ತಾವ, ಬ್ರ್ಯಾಂಡ್ ಇರ್ತಾವ, ನಮ್ ಬ್ರ್ಯಾಂಡ್.
ಅಣ್ಣ ವಿಚಾರ ಮಾಡ್ರಿ, 5 ರೂಪಾಯಿ ವಿಮಾನ ಹಾಕೋಬೇಕಾರ ಅದ್ರಾಗ 2 ಸರ ಹಾಕೊಂಡು ಜೀವನ ಮಾಡ್ತೀವಿ ನಾವು. ಸಾವಿರ ಸಾವಿರ ರೂಪಾಯಿ ಇವ್ರು ಲಿಪ್ಟಿಕ್ ಹಚ್ತಾರ ಅಂದ್ರೆ ಇವ್ರ ತುಟಿ ಎಟ್ಟು ಹದಗೆಟ್ಟ ಹೈದರಾಬಾದ್ ಆಗಿರ್ಬೇಕು ಅವು.
ಏ, ಹದಗೆಟ್ಟಿರೋದಲ್ಲ ಅದು, ಬ್ರ್ಯಾಂಡ್ ಮೇಂಟೈನ್.
ತಡಿ, ಒಂದ ಲಿಪ್ಟಿಕ್ I
ಏಯ್ brand ಅನ್ಬೇಡ ನನ್ನ ಮುಂದೆ ಇನ್ನೊಮ್ಮೆ ನೀವು.
ಬ್ರ್ಯಾಂಡ್
ಭೂಮಿ ಮ್ಯಾಗಿರೋದು ಎರಡ ಬ್ರ್ಯಾಂಡ್.
ಯಾವ್ಯಾವ್ದು?
ಜೀವನದಾಗ ನೀವು ಇರ್ರಿ ಸಾಯ್ರಿ ಹೆಂಗಾರ ಹೊರ ಹಾಳಾಗಿ, ಆದ್ರೆ ಭೂಮಿ ಮ್ಯಾಗಿರೋದು ಎರಡ ಬ್ರ್ಯಾಂಡ್ ನನ್ನ ಪ್ರಕಾರ.
ಹೋಕ್ಕಿವಿ. ಯಾವ್ಯಾವ್ದು?
ಯಾ ಹೀರೋನ್ ಇಲ್ಲ, ಯಾ ಹೀರೋಯಿನೂ ಇಲ್ಲ, ಯಾವನೂ ಇಲ್ಲ, ಎರಡ ಬ್ರ್ಯಾಂಡ್.
ಹಾ, ಯಾರ ಮುಚ್ಕೊಂಡು ಹೇಳೆ ಮುಂದ.
ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು, ಇವ ಎರಡು ಬ್ರ್ಯಾಂಡ್.
ನೋಡವ, ನಾವು ನೌಕರಿದಾರನ ಮದುವೆ ಆಗೋದು.
ನನ್ನದು ಅಪ್ಪಿ.
ನೀ ಏನಾರ ಮಾಡ, ನಾವು ನಮಗೆ ನೌಕರಿದಾರ, ನೌಕರಿ, ಹಾ ನೋಡ್, ನೌಕರಿದಾರ,
ಏ ಚಿಗವ,
ನಾವು ನೌಕರಿದಾರನ ಮದುವೆ ಆಕ್ಕೀವಿ.
ಅಲ್ಲಿ ನೋಡು ಹ್ಞೂ ಅಂತ.
ಹಾ, ಮತ್ತೆ
ತಡಿ ಅಕ್ಕ, ಯಾರೂ ಬೇಜಾರಾಗಬೇಡ್ರಿ. ಇಲ್ಲಿ ಇದ ನಮ್ಮ ಪ್ರೆಸೆಂಟ್ ನಮ್ಮ ಯಾವ ಜಿಲ್ಜೇರಲ್ಲ, ಇಲ್ಲಿ ಎಷ್ಟು ಜನ ನೌಕರಿದಾರನ ಮದುವೆಗಿರಿ ಕೈ ಎತ್ರಿ.
ಏ ಚಿಲ್ಜರಿ ಎತ್ರಿ.
ನೀ ಇಳಿಸ, ನೀ ಇಳಿಸ. ಯಾರು ನೌಕರಿದಾರಿಲ್ಲಲ್ಲ ಇಲ್ಲಿ, ಎಲ್ಲರೂ ರೈತರ ಮನೆಗೆ ಬಂದಿರಿ ಎಲ್ಲರೂ ಸೊಸೆಯಾಗಿ.
ಹಾ,
ಹಾ, ನೀವು ಒಬ್ಬೇಕೆ ಈಗ ನೌಕರಿದವನು.
ನಾನು ನಮ್ಮ ತಂಗಿ ನೌಕರಿದಾರಿಗೆ ಮದುವೆ. ನಾನು ನೌಕರಿದವ ಮದುವೆಯಾಗಿ ನಮ್ಮ ತಂಗಿಗೂ ನೌಕರಿದವಂಗೂ ಕೊಟ್ಟಿನಿ. ಅವಂಗ 1.5 ಲಕ್ಷ ಐತಿ.
ಒಂದ್ ವೇಳೆ ನಿನಗೆ ನೌಕರಿ ನಿನಗೆ ಅಟ್ಟ ಸಿಕ್ಕ ಈಕಿಗೆ ಸಿಗ್ಲಿಲ್ಲ ಅಂದ್ರೆ ಈಕಿನೂ ನಿನ್ನ ಗಂಡಗ ತಗೊಂಬಿಡು.
ಬ್ಯಾಡವಿ, ಇಬ್ರು ಪಗಾರ ಅರ್ಧ ಅರ್ಧ ತಗೋಬೇಕಾಗತ್ತೆ, ಬೇಡ. ಫುಲ್ ಇದ್ದವನ ನೋಡು.
ಫುಲ್
ಆ ಫುಲ್ ಪೇಮೆಂಟ್.
ಮಕ ನೋಡ ತೂತ ದ್ವಾಸೆ ಹೇಗೈತಿ ಅವನ ಬಾಯ್ಲಿ.
ಹಾಂ,
ಈಗ ನಿನ್ನ ಗಂಡಗೆ ಪಗಾರ ಇಟ್ಟೈತಿ.
ಅವಿ 1,20,000 ಐತೆ. 20,000 ಕಟ್ಟಾಗತ್ತಾ?
ಏ ಯಾರಿಗೆ?
ಮ್ಯಾಗ ಮ್ಯಾಗ ಕಟ್ಟಾಗತ್ತೆ.
EFF ಬಾ ಬಾ, EFPF ಬಾ.
1 ಲಕ್ಷ ರೂಪಾಯಿ ಪಗಾರ ಐತಿ.
ಐತಿ.
ಒಂದು ತಿಂಗಳಿಗೆ ಪಗಾರ ನಿನ್ನ ಗಂಡನ ಕೈಯ ಬರುತ್ತಲೆ ಮೂರು ಹೊತ್ತು ಏನ್ ತಿಂತೀರಿ?
ರೊಟ್ಟಿ, ಅನ್ನ, ಪಲ್ಯ.
ಯಾಕ ಅನ್ಯಾಕ್ ತಿಂತೀರಿ?
ಮತ್ತೆ ರೊಕ್ಕ ಇರ್ತಾವಲ್ಲ.
ರೊಕ್ಕ ತಿನ್ಬೇಕಿಲ್ಲ? 500-500 ನೋಟು, ನೀ ಒಂದ್ ನಾಲ್ಕು, ನಿನ್ನ ಗಂಡ ಒಂದ್ ನಾಲ್ಕು.
ಹೊಟ್ಟೆ ಎಲ್ಲಿ ತುಂಬತ್ತ?
ಹಾ, ಮತ್ತೆ ನೌಕರಿದವ ಅದಲ್ಲ, ಮತ್ತ ರೊಕ್ಕ ತಿಂದು ಜೀವನ ಮಾಡಬೇಕು.
ಹೊಟ್ಟಿ ತುಂಬಾಕ ಅನ್ನ ಬೇಕಲ್ಲ.
ಇಲ್ಲೇ ವಿಚಾರ ಮಾಡ. ನಿನಗ ಫ್ಯಾಷನ್ ಮಾಡಕ ಗಂಡ ಬೇಕು, ಫ್ಯಾಷನ್ ಮಾಡಾಕ ರೊಕ್ಕ ಬೇಕು, ಬಂಗಾರ ತಗೋನಾಕ ರೊಕ್ಕ ಬೇಕು, ಬೆಳ್ಳಿ ತಗೋನಾಕ ರೊಕ್ಕ ಬೇಕು, ಕಾರ್ ತಗೋನಾಕ ರೊಕ್ಕ ಬೇಕು. ದುನಿಯಾದಾಗ ನೀ ಕೋಟಿ ರೂಪಾಯಿ ಗಳಿಸ್ಬೋದನ, ಆದ್ರೆ ಹೊಟ್ಟಿಗೆ ತಿನ್ನೋದು ನಮ್ಮ ರೈತರು ಬೆಳೆದಿರ್ತಕ್ಕಂಥ ಬೆಳೆನ ತಿನ್ನಬೇಕು.
ನನ್ಗೆ ಚಲೋ ಹುಡುಗಿ.
ನಿನ್ನ ಗಂಡ ಇಂಜಿನಿಯರಿಂಗ್ ಆದ್ರೆ ನಾಲ್ಕು ಬಿಲ್ಡಿಂಗ್ ಕಟ್ಟಬಹುದು, ಪೊಲೀಸ್ ಆದ್ರೆ ನಾಲ್ಕು ಕಳ್ಳರನ್ನ ಹಿಡಿಬಹುದು, ಲಾಯರ್ ಆದ್ರೆ ನಾಲ್ಕು ಮಂದಿಗೆ ನ್ಯಾಯ ಕೊಡ್ಬೋದು, ಡಾಕ್ಟರ್ ಆದ್ರೆ ನಾಲ್ಕು ಪೇಷಂಟ್ ನೋಡ್ಬೋದು.
ಹಿಡ್ತೀಯ. ಕೊಡಿಸ್ತಾನ. ನೋಡ್ಯಾನ.
ಆದ್ರ ಒಬ್ಬ ರೈತನ ಮಗ ರೈತ ಆದ್ರೆ ಇವ್ರಿಗೆಲ್ರಿಗೂ ದುಡಿದು ಹಾಕುವಂತ, ಅನ್ನ ಹಾಕುವಂತ ತಾಕತ್ತ ನಮ್ಮ ರೈತರಿಗೆ ಅಟ್ಟ ಐತೆ. ಮತ್ತೆ ನಿನ್ನ ಗಂಡ ತಿಂಗಳ ಪಗಾರ ಬರುತ್ತೆ, ಯಾರಿಗೇನು ಕೊಡ್ಬೇಕು, ಹೆಂಡತಿಗೆ ಏನು ತರ್ಬೇಕಂತ ವಿಚಾರ ಮಾಡ್ತಾನ. ಆದ್ರ ಒಬ್ಬ ಭೂಮಿ ಮ್ಯಾಗ ಇರುವಂತ ಮನಿಗೆ ಒಬ್ಬ ಒಬ್ಬ ಇರುವಂತ ರೈತ ತನಗ ಸಾಲ ಸಮದ ಅಕ್ಕೈತ ಇಲ್ಲ ಗೊತ್ತಿಲ್ಲ, ಮಳಿ ಆಗತ್ತ ಇಲ್ಲ ಗೊತ್ತಿಲ್ಲ, ಬೆಳೆ ಒಳ ನನಗ ಲಾಭ ಆಗತ್ತ ಇಲ್ಲ ಗೊತ್ತಿಲ್ಲ, ಒಟ್ಟು ದುಡಿಬೇಕು, ದೇಶಕ್ಕನ್ನ ಹಾಕಬೇಕು, ಬಂದಿದ್ರಾಗ ನನ್ನ ಮನೆತನ ನಾ ಸಾಕಬೇಕು ಅನ್ನೋ ವಿಚಾರದೊಳಗೆ ಬದುಕ್ತಾನ.
ಅಯ್ಯ, ನಾನ್ ನೌಕರಿದವ್ನು ಮಾಡ್ಕೊಂಡಿರ್ಬೇಕಾದ್ರೆ ನಮ್ಮ ತಂದೆ ತಾಯಿ ರೈತರ ಅದಾರ.
ಬಾಯಲ್ಲಿ ಒಂದ್ ವರ್ಷಕ್ಕೆ ರೈತರು ಎಷ್ಟು ಪೀಕ ಬೆಳೀತಾರ?
ಎಷ್ಟು?
ಯಾರ ಹೇಳಿದ್ರೆ ನಿಮ್ಮ ಮನೆದೇವ್ರ ಆಣಿ ಐತ್ ಮತ್ತ.
ಸೊನ್ನಿ ಮಾಡ್ರಿ ನೀವು, ಸೊನ್ನಿ ಮಾಡ್ರಿ.
ಹಿಂಗ ಸೊನ್ನೆ ಮಾಡಿ ಮಾಡಿ ಮನೆ ಮುರಿತಾರ ಇವ್ರು ಯಾವ.
ಯಾವ ಹೆಣ್ಮಕ್ಳು?
ಇಲ್ಲಿ ಮೂರ್ ಅಂತ ನೋಡಿಲ್ಲ, ಏಯ್.
ಹೆಣ್ಮಕ್ಳು ಒಟ್ಟ ಬಿಟ್ಟು ಕೊಡ್ಬಾರ್ದು.
ಏ.
ಆ, ನಾಲ್ಕು ನಾಲ್ಕು.
ಒಂದ್ ವರ್ಷಕ್ಕೆ ನಾಲ್ಕು ಬೆಳಿತೀರ ನೀವು?
ಎಷ್ಟು? ಎರಡು.
ಯಾವ್ಯಾವ?
ತೊಗರಿ.
ಹಾ, ಬರೀ ಎಲ್ಲ ಕಡೆ ತೊಗರಿನ ಬೆಳತಾಳ ಇವು ನಾವು ನೀಕಿ. ಎಲ್ಲಿ ಕಲಬುರಗಿ ಅವ್ನ ಲಗ್ನ ಆಗ್ಯಾನ ಅನಿಸಿಬಿಡೈತ್ ನನಗ.
ಇದು ಗೊಂಜಾಳ ಹೌದಾ?
ಏ, ಗಾಂಜಾಳ ಅಲ್ಲ. ಮೊನ್ನೆ ಹೋದ್ ಸುಗ್ಗ್ಯಾಗ ಗೋಡಂಬಿ ಬೆಳೆದಾರ, ಈ ಸುಗ್ಗ್ಯಾಗ ಒಣ ದ್ರಾಕ್ಷಿ ಬೆಳತಾರ.
ಅವು ದಿನ ತಿಂತೀನಿ ನಾನು.
ಏ, ನಮ್ಮ ಭೂಮಿ ಮ್ಯಾಗ ನಮ್ಮ ರೈತರು ಬೆಳೆಯೋದು ಎರಡು, ಒಂದು ಹಿಂಗಾರಿ ಬೆಳೆ, ಒಂದು ಮುಂಗಾರಿ ಬೆಳೆ ಅಂತ ಬೆಳಿತಾರ. ಆದ್ರೆ ಒಂದ ಬೆಳೆ ಬೆಳೆಯಂಗಿಲ್ಲ. ಒಂದು ಹಿಂಗಾರಿ ಒಳಗ ಒಂದ ಹೊಲದಾಗ ಹತ್ತತ್ತು ಬೆಳೆ ತೆಗೆಯುವಂತ ತಾಕತ್ತು ನಮ್ಮ ರೈತರಿಗೆ ಬಿಟ್ರೆ ಮತ್ತೆ ಯಾವ ಮಗು ಇಲ್ಲದ ಮತ್ತ.
ಒಂದು ಎಕರೆಕ ಎಂಟಂತ ನೋಡಿ.
ಅವಿ, ನೀನು ಹೊಲ ಕಸ ತೆಗ್ದಿಲ್ಲ ಯಾಕೆ ಕರೀತ್ ನನಗ? ನಿಮ್ಮ ಮೌನಿ ಬರೀ ಬದುನೇ ತೆಗ್ದಿ ನೀನು.
ಏ, ಒಬ್ರ ಹೇಳಿ ಸೊನ್ನೆ ಮಾಡ್ರು. 50.
ಆ, ಏಸ?
ಹಾಂ, 50.
ಎಣ್ಸೇನ?
ಹಾಂ, ಹ್ಞೂ.
ಮೊದಲ ಚಂದಾಗ ರೈತನ ಮಗಳಂತ ಹೇಳ್ಕೊಬೇಕಾರ ಮೊದಲ ರೈತರು ಹೆಂಗೆ ಬದುಕ್ತಾರ, ಅವ್ರ ಜೀವನದ ಶೈಲಿ ಹೆಂಗಿರುತ್ತೆ ಅನ್ನೋದು ತಿಳ್ಕೊ. ಹಿಕ್ಕಟ್ಟು ನಾನು ಕೇಳಿ ಅಂತ ನಾನು ನಿನಗೆ ಹೇಳ್ತೀನಿ ಅಂತ ಬಾ.
ಮಸರ್ಯಾಗ ಎರ್ಯಾಗ.
ಇದು ಯಾ ಏನೆಲ್ಲ?
ಏನ?
ಇದು ಯಾನೆಲ್ಲ?
ಕಾಣೋ ಕೆಂಪದ ಯಾವ್ದೈತೇನೋ.
ಇದು ಯಾನೆಲ?
ಮಸಾರಿ ಸೌಳು. ಯವ್ವ, ಇವರು ನನಗೆ ಬೇಸ್ತಾರ ನೋಡಿ ನಮ್ಮ.
ಇದು CC road ಐತೆ.
ಆ?
CC road.
ಇದು ಯಾನೆಲ?
ಇದು ಬಿಳಿ ಮಣ್ಣಿನ.
ನನಗೆ ಅದನ್ನ ಇದು ಯಾನೆಲ?
ಅಕ್ಕ ಬಾಕ, ನೀನ ಹೇಳ್ಬಾ.
ಎರಿ ಎರಿ.
ಎರಿ ಮಣ್ಣಿದು.
ಇದು ಯಾನೆಲ?
ಇದು ಭೂಮಿ ಐತಿ.
ನಿಮ್ಮನ್ನಿಬ್ಬರನ್ನು ಹೋಗದು ಬಂದು ಹುಗ್ಗಿವನ್ನ. ಶರಣರು ಸಂತರು ನಾಡಿನೊಳಗ ಸ್ವಾತಂತ್ರ್ಯ ಹೋರಾಟಗಾರರು, ವೀರ ವನತೆಯರು, ವೀರ ಯೋಧರು ಜನಿಸಿರ್ತಕ್ಕಂಥ ನೆಲ ಐತಿ ಅದು. ನಮ್ಮ ಕರ್ನಾಟಕದ ಕನ್ನಡ ಭೂಮಿ ನೆಲ ಐತಿ. ಮೊದಲು ಅದನ್ನು ತಿಳ್ಕೊರೆ. ನಿಮ್ಮ ಹೋಗದು ಬಂದು ಹುಗ್ಗಿವನ್ನ. ಮಸಾರೆ ಐತಿ, ಶೀಶಿ ಐತಿ, ಶೀಶಿ ಮ್ಯಾಗ ಈಶಿ ಐತಿ ನೋ.
ಅಕ್ಕ, ನಾ ಹೇಳಿಲ್ಲ ಅಸಹ್ಯ ಮಾಡ್ತಾನೆ ಅಂತ ಹೇಳಿ.
ಏ, ಹೆಣ್ಮಕ್ಳು ಹೆಣ್ಮಕ್ಳಿಗೆ ಒಯ್ರಿ ಅಂತ ಹಂಗದಿರ್ ನೋಡಿ, ಸೊನ್ನೆ ಮಾಡ್ರಿ ಅಂತೀನಿ.
ನಮ್ದು ನಾವು ಬಿಟ್ಟು ಕೊಡ್ಬಾರ್ದು ಯಾವತ್ತು.
ಅವ ಪಿತೃಬಿಲ್ಲಿ ಮಗ ಅದಾನ.
ಹೇಳ್ಕೊಡ್ಬೇಕು ಭಯ ಅವಾಗ ಅವಾಗ.
ಹೆಣ್ಮಕ್ಳು ಒಟ್ಟ ಬಿಟ್ಟು ಸೊನ್ನೆ ಮಾಡ್ಬೇಕು. ಶ್ಶ್. ನೋಡಿಲ್ಲ.